ಸಂದೀಪ್ ಮತ್ತು ಚಂಪಕ್ ಚರ್ಚೆ ಮಾಡ್ತಾ ಇದ್ರು. ಭಾರತ ಈಚಿನ ದಿನಗಳಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆಯಲ್ವಾ ಸಂದೀಪ್ ಅಂತ ಚಂಪಕ್ ಹೇಳ್ತಾನೆ. ಅದು ನಿಜ, ಆದರೆ ಅದು ನಮಗೆ ಈಗ ಅರಿವಿಗೆ ಬರುವ ಹಾಗೆ ಮಾಡಿದ್ದು ಯಾವುದು ಹೇಳು ನೋಡೋಣ ಅಂತ ಕೇಳ್ತಾರೆ ಸಂದೀಪ್. ನಾನು ಇವತ್ತಷ್ಟೇ ಜೆ ಸಿ ಬಿಯ ಕೆಲಸ ನೋಡಿದೆ. ಈ ಮೆಷಿನ್ಗಳು ಸ್ಟ್ರಾಂಗ್ ಆಗಿವೆ, ಇವು ಬೃಹತ್ ಪರ್ವತಗಳನ್ನೇ ಮರಳನ್ನಾಗಿ ಮಾಡಬಲ್ಲವು ಅಲ್ವಾ ಅಂದ ಚಂಪಕ್. ಹೌದು, ಜೆ ಸಿ ಬಿ ಮೆಷಿನ್ಗಳು ನಿಜವಾಗ್ಲೂ ಸ್ಟ್ರಾಂಗ್. ಅದರ ಬಹುತೇಕ ಭಾಗಗಳನ್ನ ಕಾಸ್ಟ್ ಸ್ಟೀಲ್ನಿಂದ ಮಾಡೋದು. ದೇಶ ಪ್ರಗತಿ ಆಗ್ತಾ ಇರೋದ್ರಿಂದ ಇಂತಹ ಮಷಿನ್ಗಳಿಗೆ ಸಹಜವಾಗಿಯೇ ಬೇಡಿಕೆ ಹೆಚ್ಚಾಗಿದೆ. ಹೀಗಾಗಿ ಕಾಸ್ಟ್ ಸ್ಟೀಲ್ ಪೂರೈಕೆ ಮಾಡುವ ಕಂಪನಿಗೂ ಕೂಡ ಬೇಡಿಕೆ ಹೆಚ್ಚಾಗಿದೆ ಅಂತಾನೆ ಸಂದೀಪ್. ಹೌದಾ, ಹಾಗಾದ್ರೆ ನೀವು ಆ ಕಂಪನಿ ಬಗ್ಗೆ ನನಗೇನು ಹೇಳೇ ಇಲ್ವಲ್ಲ, ಯಾಕೆ ಎಂದ ಚಂಪಕ್. ಅಷ್ಟೇನಾ, ಚಿಂತೆ ಯಾಕೆ, ಅದರ ಬಗ್ಗೆ ಎಲ್ಲ ವಿವರಗಳನ್ನ ತಿಳ್ಕೊಳ್ಳೋಣ ಎಂದ ಸಂದೀಪ್.
ಓಕೆ, ಈ ಕಂಪನಿಯ ಬಿಸ್ನೆಸ್ ಬಗ್ಗೆ ನೋಡೋಣ ಬನ್ನಿ. ಗುಜರಾತ್ನ ಭಾವನಗರದ ತಂಬೋಳಿ ಕುಟುಂಬ ಸಾವಿರದ ಒಂಬೈನೂರ ಅರವತ್ತರಲ್ಲಿ ತಮ್ಮ ಬಿಸ್ನೆಸ್ ಅನ್ನ ಇನ್ಕಾರ್ಪೊರೇಟ್ ಮಾಡಿದರು. ಅವರು ವಿವಿಧ ಬಗೆಯ, ಅದರಲ್ಲೂ ಕೂಡ ಈ ಫೌಂಡ್ರಿ ಕೆಲಸದಲ್ಲಿ ಬಳಸ್ತಕ್ಕಂಥ ವಸ್ತುಗಳ ಬಿಡಿ ಭಾಗಗಳ ವ್ಯಾಪಾರದಲ್ಲಿ ತೊಡಗಿದರು. ಗುಜರಾತ್ ರಾಜ್ಯದಲ್ಲಿ ವಾರ್ಷಿಕವಾಗಿ ಮೂವತ್ತು ಸಾವಿರ ಮೆಟ್ರಿಕ್ ಟನ್ ಒಟ್ಟು ಸಾಮರ್ಥ್ಯದ ಕಾರ್ಯಾಚರಣೆಯನ್ನು ಹೊಂದಿದೆ. ಸ್ಟೀಲ್ ಮತ್ತು ಅಲಾಯ್ ಸ್ಟೀಲ್ ಕಾಸ್ಟಿಂಗ್ ತಯಾರಿಕೆಯಲ್ಲಿ ಇತರ ಪ್ರಮುಖ ಕಂಪನಿಗಳ ಪೈಕಿ ಮುಂಚೂಣಿಯಲ್ಲಿದೆ ಈ ಕಂಪನಿ. ಹೀಗೆ ಈ ಕಂಪನಿ ವಿಶೇಷವಾಗಿ ಗುರುತಿಸಿಕೊಂಡಿದೆ.
ಸ್ಟೀಲ್ ಕಾಸ್ಟಿಂಗ್ ಕೈಗಾರಿಕಾ ವಲಯದಲ್ಲಿ ಮಹತ್ವದ ಸ್ಥಾನವನ್ನ ಹೊಂದಿದೆ. ಹೆಚ್ಚು ಬಲಾಢ್ಯವಾದ ಕಾರ್ಬನ್ ಸ್ಟೀಲ್ ತಯಾರಿಸುವ ದೇಶದ ಅತಿದೊಡ್ಡ company. Sand and shell casting ಪ್ರಕ್ರಿಯೆ ಮೂಲಕ ಅದು ಸ್ಟೀಲ್ ಕಾಸ್ಟಿಂಗ್ಗಳನ್ನು ತಯಾರಿಸುತ್ತದೆ. ಈ ವಲಯದಲ್ಲಿ ತೊಡಗಿಕೊಂಡಿರುವ ಆಯ್ದ ಸ್ಥಳೀಯ ಮತ್ತು ಜಾಗತಿಕ ಕಂಪನಿಗಳ ಪೈಕಿ ಈ ಕಂಪನಿ ಸೇರಿದೆ. ಕಂಪನಿಯ ಜಾಗತಿಕ ಮಾರುಕಟ್ಟೆಯ ಪಾಲು ಶೇಕಡ ನಾಲ್ಕರಿಂದ ಐದರಷ್ಟಿದೆ. ಅದಿ ಟೇಲರ್ ಮೇಡ್ ಅಂದ್ರೆ ಬಳಸುವವರ ಅಗತ್ಯಕ್ಕೆ ಸರಿಹೊಂದುವ ಕ್ಯಾಸ್ಟಿಂಗ್ಗಳಿಗೆ ಖ್ಯಾತವಾಗಿದ್ದು, ಇದಕ್ಕಾಗಿ ದುಡಿಯುವ ಕೈಗಳ ಪ್ರಮಾಣ ಕೂಡ ಹೆಚ್ಚಾಗಿಯೇ ಬೇಕಾಗಿದೆ. ಇನ್ನು ಇನ್ನೂರ ನಲವತ್ತು ಬಿಡಿಭಾಗ ಅಂದ್ರೆ ಪಾರ್ಟ್ಸ್ಗಳನ್ನ, ಉತ್ಪನ್ನಗಳನ್ನ ಆಫರ್ ಮಾಡಿರುವ ಸ್ಟೀಲ್ ಕಾಸ್ಟ್ ದೇಶದ ಸ್ಪೆಷಲೈಸ್ಡ್ ಕಾಸ್ಟಿಂಗ್ ವಲಯದ ಮುಂಚೂಣಿ ಕಂಪನಿಗಳಲ್ಲಿ ಒಂದಾಗಿದೆ. ಹಣಕಾಸು ವರ್ಷ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಐದು ವರ್ಷ ಪೂರೈಸಿದ ಹೊಸ್ತಿಲಲ್ಲಿ ಕಂಪನಿ ಅರವತ್ತು ಹೊಸ ಬಿಡಿ ಭಾಗಗಳ ತಯಾರಿಕೆ ಮತ್ತು ಮಾರಾಟ ಆರಂಭ ಮಾಡಿತ್ತು. ಸ್ಟೀಲ್ ಕಾಸ್ಟ್ ಈಗಾಗಲೇ ಮುನ್ನೂರಕ್ಕೂ ಹೆಚ್ಚು ಪಾರ್ಟ್ಸ್ಗಳನ್ನು ಅಭಿವೃದ್ಧಿಪಡಿಸಿದೆ. ಮುಂದಿನ ಎರಡರಿಂದ ಮೂರು ವರ್ಷಗಳಲ್ಲಿ ಇನ್ನೂ ಹೆಚ್ಚುವರಿಯಾಗಿ ನೂರು ಪಾರ್ಟ್ಸ್ಗಳನ್ನು ಅಭಿವೃದ್ಧಿಪಡಿಸುವ ಚಿಂತನೆಯನ್ನ ಹೊಂದಿದೆ. ಕಳೆದ ಎರಡರಿಂದ ಮೂರು ವರ್ಷಗಳಲ್ಲಿ ಕಂಪನಿಯು ಹದಿನೈದು ಜಾಗತಿಕ ಮಾರುಕಟ್ಟೆಗಳಿಗೆ ಪ್ರವೇಶ ಮಾಡಿದೆ. ಇದು ಗ್ರಾಹಕರ ವ್ಯಾಪ್ತಿಯನ್ನ ಹೆಚ್ಚಿಸಿದೆ. ರಫ್ತು ಪ್ರಮಾಣ ಒಟ್ಟು ಆದಾಯದ ಶೇಕಡ ಐವತ್ತಾರರಷ್ಟಿದೆ.
ಓಕೆ, ಆದರೆ ಸ್ಟೀಲ್ ಕಾಸ್ಟ್ ಅಂದ್ರೇನು? ಕಾಸ್ಟ್ ಸ್ಟೀಲ್ ಎಂಬುದನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ ಮೊದಲು ನೀವು ಪ್ಯೂರ್ ಮೆಟಲ್ಗೂ ಕಾಸ್ಟ್ ಸ್ಟೀಲ್ಗೂ ಮತ್ತು ಕಾಸ್ಟ್ ಐರನ್ಗೂ ಇರತಕ್ಕಂಥ ವ್ಯತ್ಯಾಸ ಏನು ಅನ್ನೋದನ್ನು ತಿಳ್ಕೊಬೇಕಾಗತ್ತೆ.
ಈ ಕಾಸ್ಟ್ ಸ್ಟೀಲ್ ಮತ್ತು ಕಾಸ್ಟ್ ಐರನ್ ನಡುವೆ ಅಂತಹ ದೊಡ್ಡ ಪ್ರಮಾಣದ ವ್ಯತ್ಯಾಸ ಏನೂ ಇಲ್ಲ. ವಾಸ್ತವದಲ್ಲಿ ಶುದ್ಧ ಮೂಲಧಾತು ಕಬ್ಬಿಣ ಅಂದರೆ ಪ್ಯೂರ್ ಎಲಿಮೆಂಟ್ ಐರನ್ ಇದು ಎಷ್ಟು ಮೃದುವಾಗಿರುತ್ತೆ ಅಂದರೆ ಅದರಿಂದ ಯಾವುದೇ ವಸ್ತು ತಯಾರಿ ಮಾಡೋದಕ್ಕೆ ಆಗಲ್ಲ. ಹೀಗಾಗಿ ಅದು ಬಳಕೆ ಆಗುವ ಹಾಗೆ ಮಾಡೋದಕ್ಕೆ ಅಲಾಯ್ ಅಂತ ಕರೆಯಲ್ಪಡುವ ಕಾರ್ಬನ್ ಮತ್ತು ಇತರ ಕಲ್ಮಶಗಳನ್ನು ಸೇರಿಸ್ತಾರೆ. ಇದೇ ಕಾಸ್ಟ್ ಸ್ಟೀಲ್ಗೂ ಮತ್ತು ಕಾಸ್ಟ್ ಐರನ್ಗೂ ಇರುವಂತಹ ವ್ಯತ್ಯಾಸ. ಕಾಸ್ಟ್ ಐರನ್ನಲ್ಲಿ ಶೇಕಡ ಎರಡರಷ್ಟು ಹೆಚ್ಚುವರಿ ಕಾರ್ಬನ್ ಇದ್ದರೆ ಕಾಸ್ಟ್ ಸ್ಟೀಲ್ನಲ್ಲಿ ಕಾರ್ಬನ್ನ ಪ್ರಮಾಣ ಕೇವಲ ಶೇಕಡ ಸೊನ್ನೆ ಪಾಯಿಂಟ್ ಒಂದರಿಂದ ಶೇಕಡ ಸೊನ್ನೆ ಪಾಯಿಂಟ್ ಏಳು ಐದರಷ್ಟು ಇರುತ್ತೆ. ಇದರ ಜೊತೆಗೆ ಈ ಕಾಸ್ಟ್ ಸ್ಟೀಲ್ನಲ್ಲಿ ಕೋಬಾಲ್ಟ್, ನಿಕಲ್ ಮೊದಲಾದ ಅಲಾಯ್ ಧಾತುಗಳು ಕೂಡ ಇರ್ತವೆ. ಇದು ಡಿಸೈನ್ಗೆ ಹೆಚ್ಚು ಫ್ಲೆಕ್ಸಿಬಲ್ ಅಲ್ಲದೆ ಸ್ಟ್ರಾಂಗ್ ಕೂಡ. ಅದರಿಂದಾಗಿ ಹೆಚ್ಚು ಬಾಳಿಕೆ ಕೂಡ ಇದು ಬರುತ್ತೆ.
ಸ್ಟೀಲ್ ಕಾಸ್ಟ್ ಲಿಮಿಟೆಡ್ನ ಉತ್ಪನ್ನಗಳ ಒಟ್ಟು ಮಾರುಕಟ್ಟೆಯ ಗಾತ್ರ ನಾಲ್ಕು ಲಕ್ಷ ಟನ್ ಇದ್ದು, ನಾರ್ತ್ ಅಮೆರಿಕನ್ ರೈಲ್ ರೋಡ್ ಸೇರಿದರೆ ಐದು ಲಕ್ಷ ಟನ್ ಸಮೀಪಿಸುತ್ತೆ. ಮುಂದಿನ ಎರಡರಿಂದ ಮೂರು ವರ್ಷಗಳಲ್ಲಿ ಚೀನಾ ಮತ್ತು ಭಾರತದ ಪ್ರಬಲ ಮಾರುಕಟ್ಟೆ ಇರುವ ಏಷ್ಯಾ ಪೆಸಿಫಿಕ್ ವಲಯ, ಇಲ್ಲಿಂದ ಶೇಕಡ ಎಪ್ಪತ್ತರಷ್ಟು ಮಾರುಕಟ್ಟೆ ಪ್ರಗತಿಯನ್ನು ನಿರೀಕ್ಷೆ ಮಾಡಲಾಗಿದೆ. ಇದು ಚೀನಾ, ಭಾರತ, ಜಪಾನ್ ಮತ್ತು ದಕ್ಷಿಣ ಕೊರಿಯಾಗಳಲ್ಲಿ ಆಟೋಮೋಟಿವ್ ತಯಾರಕರ ಮುಂಚೂಣಿಯಲ್ಲಿರೋದಕ್ಕೆ ಕಾರಣವಾಗಿದೆ. ಈಗ ಕಂಪನಿಯ ಸ್ಟ್ರೆಂತ್ಗಳು ಏನು ಅನ್ನೋದನ್ನು ನೋಡೋಣ. ಅಪ್ರೂವಲ್ ಸಮಯ ಮತ್ತು ಡೆಲಿವರಿ ಕ್ವಾಲಿಟಿ, ಡೆಡ್ಲೈನ್ ಕಾರಣಗಳಿಂದಾಗಿ ಇತರ ಕಂಪನಿಗಳು ಪ್ರವೇಶಿಸೋದು ಸುಲಭ ಅಲ್ಲ. ಸ್ಟೀಲ್ ಕಾಸ್ಟ್ ಪೂರೈಕೆ ಮಾಡೋದಕ್ಕೆ ಅದು ನಾರ್ದರ್ನ್ ರೈಲ್ ರೋಡ್ ಇಂಡಸ್ಟ್ರಿ ಪ್ರಮುಖ ಅಮೆರಿಕನ್ ಕಂಪನಿಗಳಲ್ಲೊಂದಾದ ದೀರ್ಘಾವಧಿಯ ಒಪ್ಪಂದವನ್ನು ಮಾಡಿಕೊಂಡಿದೆ. ಸ್ಟೀಲ್ ಕಾಸ್ಟ್ ಪೂರೈಕೆ ಮಾಡೋದಕ್ಕೆ ಅದು ನಾರ್ದರ್ನ್ ರೈಲ್ ರೋಡ್ ಇಂಡಸ್ಟ್ರಿ ಪ್ರಮುಖ ಅಮೆರಿಕನ್ ಕಂಪನಿಗಳೊಂದಿಗೆ ದೀರ್ಘಾವಧಿಯ ಒಪ್ಪಂದವನ್ನು ಮಾಡಿಕೊಂಡಿದೆ. ಸ್ಟೀಲ್ ಕಾಸ್ಟಿಂಗ್ಗಳ ಮುಂಬರುವ ಪೂರೈಕೆಗಳಿಗಾಗಿ ಅಭಿವೃದ್ಧಿ ಕಾರ್ಯ ಚುರುಕಿನಿಂದ ಸಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹಣಕಾಸು ವರ್ಷದ ಎರಡನೆಯ ತ್ರೈಮಾಸಿಕದಿಂದ ಪೂರೈಕೆ ಆರಂಭ ನಿಗದಿಯಾಗಿದೆ. ಈ ಉತ್ಪನ್ನಗಳು ಎರಡು ಮೂರು ವರ್ಷಗಳ ಒಳಗಾಗಿ ಅಂದಾಜು ಎಪ್ಪತ್ತೈದರಿಂದ ಎಂಬತ್ತು ಕೋಟಿ ರೂಪಾಯಿ ಹೆಚ್ಚುವರಿ ಆದಾಯ ಸೃಜಿಸುವ ಅಂದಾಜಿದೆ. ಹಣಕಾಸು ವರ್ಷ ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಸಂಪೂರ್ಣ ಉತ್ಪಾದನೆ ಆರಂಭ ಆಗಲಿದ್ದು, ತದನಂತರ ಈ ಉತ್ಪನ್ನಗಳಿಂದ ವಾರ್ಷಿಕವಾಗಿ ಎಪ್ಪತ್ತೈದರಿಂದ ಎಂಬತ್ತು ಕೋಟಿ ರೂಪಾಯಿ ಆದಾಯ ಸಿಗುವ ಸಾಧ್ಯತೆ ಇದೆ. ಕಂಪನಿಯ ಸೇಲ್ಸ್ನ ಸುಮಾರು ಶೇಕಡ ಎಪ್ಪತ್ತರಷ್ಟು ಸಂಪೂರ್ಣ ಯಾಂತ್ರೀಕೃತ ವಿಧಗಳದ್ದಾಗಿದ್ದು, ಆಕರ್ಷಕ ಶೇಕಡ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರಷ್ಟು ಇಬಿಐಡಿಟಿಎ ಮಾರ್ಜಿನ್ ಖಾತ್ರಿಪಡಿಸುತ್ತೆ. ಇದಕ್ಕೂ ಮಿಗಿಲಾಗಿ ಒಇಎಂಗಳು ಶೇಕಡ ಎಂಬತ್ತರಷ್ಟು ಪಾಲನ್ನ ಹೊಂದಿವೆ. ಅಂದ್ರೆ ಈ ಕಂಪನಿಯನ್ನ ಸ್ಟ್ರಾಟಜಿಕ್ ಪಾರ್ಟ್ನರ್ ಅಂತ ಪರಿಗಣಿಸುವ ಇಒಎಂ ಗ್ರಾಹಕರಿಂದ ನೇರವಾಗಿ ಆರ್ಡರ್ಗಳು ಸಿಗುತ್ತವೆ. ತನ್ನ ವ್ಯಾಪಾರ ವಿಸ್ತರಣೆಗಾಗಿ ಭಾರತೀಯ ರಕ್ಷಣಾ ಕಂಪನಿಗಳೊಂದಿಗೆ ಸಹಯೋಗಕ್ಕೆ ಎದುರು ನೋಡುತ್ತಿದೆ. ಹಣಕಾಸು ವರ್ಷ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಕಂಪನಿಯ ಸಾಮರ್ಥ್ಯ ವಿಸ್ತರಣೆಗಾಗಿ ಹದಿನೆಂಟು ಕೋಟಿ ರೂಪಾಯಿ ವೆಚ್ಚ ಮಾಡುವ ಸಾಧ್ಯತೆ ಇದೆ. Bharat Earth Movers, Caterpillar, J C B, F L Smith ಮತ್ತಿತರ ಹಲವಾರು ವಿದೇಶಿ ಕಂಪನಿಗಳು ಈ ಕಂಪನಿಯ ಗ್ರಾಹಕರು.
इसमें सबसे बड़ा जो इनका you know expertise है कि बेसिकली कस्टमाइज्ड कास्टिंग्स ये बनाते हैं, basically earth moving equipment sector के लिए, सीमेंट के लिए, पावर के लिए, रेलवेज के लिए, डिफेंस सेक्टर के लिए। तो कहने का मतलब क्या है कि जब आप कस्टमाइज कास्टिंग बनाते हैं तभी आपका you know material value plus उसका जो ब्रिटलनेस जो होता है वो बहुत ही सावधानी से आपको काम करना पड़ता है। तो ये मुझे लग रहा है कि इनका कॉम्पिटिटिव स्ट्रेंथ है। इनका जो आर ओ सी है वो पच्चीस परसेंट है, रिटर्न ऑन इक्विटी तैंतीस परसेंट है, प्लस कर्जा मुक्त कंपनी है और प्लस जिस प्रकार का डिमांड आउटलुक हमको दिख रहा है इंफ्रास्ट्रक्चर से, रेलवे से, डिफेंस से, लोकोमोटिव से, तो उस पॉइंट ऑफ व्यू से ये कंपनी काफी यूनिकली वेल पोजिशन्ड है, क्योंकि अगले दो तीन साल हमको लग रहा है इंडिया में जो कैपिटल गुड्स का जो बड़ा स्टोरी हम सब बोल रहे हैं, इसका एक हिस्सा स्टील का जरूर बन सकता
ಇನ್ನು ಈ ಕಂಪನಿಯ ಫೈನಾನ್ಷಿಯಲ್ಸ್ ಹೇಗಿದೆ ಮತ್ತು ಕಂಪನಿಯ ನಿರೀಕ್ಷೆಯ ಮಾರಾಟ ಮತ್ತು ಲಾಭದ ಅಂಕಿ ಅಂಶಗಳೆಲ್ಲ ಏನೆಲ್ಲ ಹೇಳುತ್ತೆ ನೋಡೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಂಪನಿಯ ಸೇಲ್ಸ್ ಅಂದಾಜು ನಾನ್ನೂರ ಎಂಬತ್ತೊಂದು ಕೋಟಿ ರೂಪಾಯಿ ಇತ್ತು. ಹಣಕಾಸು ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಆರುನೂರ ಎರಡು ಕೋಟಿ ರೂಪಾಯಿ, ಹಣಕಾಸು ವರ್ಷ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇದು ಏಳ್ನೂರ ಐವತ್ತೆರಡು ಕೋಟಿ ರೂಪಾಯಿ ಆಗುವ ನಿರೀಕ್ಷೆ ಇದೆ. ಅದೇ ರೀತಿ ಕಂಪನಿಯ ಲಾಭ ಹಣಕಾಸು ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅರವತ್ತೆಂಟು ಕೋಟಿ ರೂಪಾಯಿ ಇತ್ತು. ಹಣಕಾಸು ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಂಬತ್ತೆಂಟು ಕೋಟಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದು ನೂರ ಹದಿನೈದು ಕೋಟಿ ರೂಪಾಯಿಯಷ್ಟಿರುವ ನಿರೀಕ್ಷೆ ಇದೆ. ಅಂದರೆ ಕಂಪನಿಯ ಹಣಕಾಸು ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೂವತ್ತ್ಮೂರು ರೂಪಾಯಿ ಅರವತ್ತು ಪೈಸೆಗಳ ಅರ್ನಿಂಗ್ಸ್ ಪರ್ ಶೇರ್ ಅಂದರೆ ಇ ಪಿ ಎಸ್ ಗಳಿಸಲಿದೆ ಅಂತ ತಿಳ್ಕೋಬಹುದು. ಹಾಗೇನೆ ಹಣಕಾಸು ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇ ಪಿ ಎಸ್ ನಲವತ್ತ್ಮೂರು ರೂಪಾಯಿ ಐವತ್ತು ಪೈಸೆ ಹಾಗೂ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಐವತ್ತಾರು ರೂಪಾಯಿ ಎಂಬತ್ತು ಪೈಸೆ ಇರಲಿದೆ. ಓಕೆ, ಕಂಪನಿಯ ಬಿಸ್ನೆಸ್ ಸ್ಟ್ರಾಂಗ್ ಆಗಿದೆ ಅನ್ನೋದು ಗೊತ್ತಾಯಿತು. ಆದರೆ ಕಂಪನಿಯ ರಿಸ್ಕುಗಳು ಕೂಡ ಏನೆಲ್ಲ ಇದೆ ಅನ್ನೋದನ್ನು ಕೂಡ ನಾವು ತಿಳಿದುಕೊಳ್ಬೇಕಾಗತ್ತೆ ಅಲ್ವಾ? ಹಾಗಾಗಿ ಅದನ್ನು ಕೂಡ ಈಗ ನೋಡೋಣ ಬನ್ನಿ. ಅರ್ತ್ ಮೂವಿಂಗ್ ಮತ್ತು ಮೈನಿಂಗ್ ವಲಯದ ಮೇಲಿನ ಭಾರಿ ಅವಲಂಬನೆ ಕಂಪನಿಗೆ ಕಳವಳದ ವಿಷಯ ಆಗಿದೆ. ಹೀಗಾಗಿ ವೈವಿಧ್ಯತೆ ಹೆಚ್ಚಿಸಿಕೊಂಡು ರಿಸ್ಕ್ ಕಡಿಮೆ ಮಾಡಿಕೊಳ್ಳುವುದಕ್ಕೆ ಕಂಪನಿಯು ರೈಲ್ವೆ, ಎಲೆಕ್ಟ್ರೋ ಲೋಕೋಮೋಟಿವ್, ಡಿಫೆನ್ಸ್ ಮತ್ತು ಗ್ರೌಂಡ್ ಎಂಗೇಜಿಂಗ್ ಟೂಲ್ಸ್ ಜಿಇಟಿಗಳಂತಹ ಹೊಸ ಹೊಸ ಸೆಗ್ಮೆಂಟ್ಗಳಿಗೆ ಕಂಪನಿ ಪ್ರವೇಶ ಮಾಡ್ತಾ ಇದೆ. ಮುಂದಿನ ಎರಡರಿಂದ ಮೂರು ವರ್ಷಗಳಲ್ಲಿ ಆದಾಯದಲ್ಲಿ ಮೈನಿಂಗ್ ಮತ್ತು ಅರ್ತ್ ಮೂವಿಂಗ್ ಸೆಗ್ಮೆಂಟ್ನ ಪಾಲನ್ನು ಕಡಿಮೆ ಮಾಡೋದಕ್ಕೆ ಮಂಡಳಿ ಎದುರು ನೋಡ್ತಾ ಇದೆ. ಸನ್ಮಾರ್ ಜೊತೆಗೆ Simplex Casting, Gujarat Interex, P T C Industries, Magna Electro Castings ಮತ್ತು ಭಿಲೈ ಇಂಜಿನಿಯರಿಂಗ್ ಕಂಪನಿಗಳು ಕೂಡ ಈ ಕಂಪನಿಗೆ ಸ್ಪರ್ಧೆಯನ್ನ ಒಡ್ಡಿವೆ.
है। की बात करें तो दो बड़े इंपॉर्टेंट कॉस्ट कंपोनेंट्स कंपनी के लिए होते हैं। एक तो स्क्रैप का कंजम्पशन होता है, तो स्क्रैप की कीमतें अगर बहुत तेजी से भाग गई तो डेफिनेटली इनको थोड़ा सा प्रॉफिटेबिलिटी में दबाव आ सकता है। हालांकि अभी स्क्रैप अवेलेबिलिटी कंफर्टेबल है। दूसरा पावर सेक्टर, पावर का जो रिक्वायरमेंट होता है वो बहुत ज्यादा होता है, क्योंकि पावर You know consumption you know furnace में बहुत ज्यादा लगता है। आ, तो पावर का अगर मान लीजिए कि अगर टैरिफ बढ़ गया तो डेफिनेटली इनको थोड़ी दिक्कत हो सकती है। लेकिन यहाँ पे भी मैं आपको बता दूं कि इन्होंने अभी एक you know solar और विंड प्लांट में निवेश किया है, करीबन seventy five to eighty percent इसका फायदा इनको एफ वाई ट्वेंटी फोर से मिलेगा।
ಸರಿ, ಎಲ್ಲವನ್ನ ಕೂಡ ಅರ್ಥ ಮಾಡ್ಕೊಂಡಿದ್ದೀವಿ. ಈಗ ಅದರ ಶೇರ್ ವ್ಯಾಲ್ಯೂಯೇಷನ್ ಬಗ್ಗೆ ಕೂಡ ನೋಡಿಬಿಡೋಣ. ತಜ್ಞರು ಕೊಟ್ಟಿರ್ತಕ್ಕಂಥ ಟಾರ್ಗೆಟ್ಗಳೇನು ಅನ್ನೋದನ್ನು ನೋಡ್ತಾ ಹೋಗೋದಾದರೆ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ E V E B I D T A ಏಳರ ಗುಣಕದಲ್ಲಿ ಕಂಪನಿಯ ವಹಿವಾಟು ನಡೆಸ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆರರ ಗುಣಕದಲ್ಲಿ ಇರಲಿದೆ ಅಂತ ಅಂದಾಜು ಮಾಡಲಾಗಿದೆ. ಇನ್ನು ಕಂಪನಿಯನ್ನು ಒಳ್ಳೆಯ ಪ್ರಾಫಿಟಬಿಲಿಟಿ ಇರುವಂತಹ ವೆಲ್ ಎಸ್ಟಾಬ್ಲಿಷ್ಡ್ ಪ್ಲೇಯರ್ ಮತ್ತು ಬಿಸ್ನೆಸ್ ವಲಯದಲ್ಲಿ ಸ್ಟ್ರಾಂಗ್ ಹೋಲ್ಡ್ ಇದೆ ಅಂತ ಪರಿಗಣಿಸಿದರೆ ಈ ಗುಣಕ ಕಡಿಮೆ ಅಂತಾನೆ ಹೇಳಬಹುದು. ಪ್ರಸ್ತುತದ ಫೈನಾನ್ಷಿಯಲ್ ಟ್ರ್ಯಾಕ್ ರೆಕಾರ್ಡ್ ಮತ್ತು ಭವಿಷ್ಯದ ಸಾಮರ್ಥ್ಯದ ಪ್ರಕಾರ E V E B I T D A ಸಮ ಒಂಬತ್ತರಿಂದ ಹತ್ತರ ಗುಣಕದಲ್ಲಿ ಇರಬೇಕು. ಕಂಪನಿಯ financial track record, strong business domain, ಪ್ರಬಲ ಮಾರುಕಟ್ಟೆಯ ಪಾಲು ಮತ್ತು ಒಳ್ಳೆಯ ಪ್ರಮೋಟರ್ಗಳ ಸ್ಥಿರತೆಗಳನ್ನು ಪರಿಗಣಿಸಿದರೆ ಅದರ ಷೇರುಗಳು ರೀ ರೇಟಿಂಗ್ ಸಾಧ್ಯತೆ ಇದೆ. ಹೀಗಾಗಿ ಕೇವಲ ಹದಿನೆಂಟು ತಿಂಗಳ ಒಳಗೆ ಏಳ್ನೂರ ಎಂಟು ರೂಪಾಯಿಗಳ ಟಾರ್ಗೆಟ್ ಅನ್ನು ತಲುಪುವ ಸಾಮರ್ಥ್ಯ ಈ ಸ್ಟಾಕುಗಳಿಗಿದೆ.
हमारा मानना है कि इस साल कंपनी sixty seven sixty eight crore का प्रॉफिट कमाएगी, करीबन तैंतीस रुपए की अर्निंग इस साल आएगी। और अगले दो साल के लिए मुझे लग रहा है कि कंपनी का जो प्रॉफिट ग्रोथ है वो कम से कम बीस पच्चीस परसेंट सालाना बढ़ने की उम्मीद है। तो अगर हम you know price earning multiple देखें तो करीबन पंद्रह सोलह की प्राइस अर्निंग मल्टीपल पे एफ वाई ट्वेंटी फोर पे ये चल रहा है। अगर ईवी टू इबिटा देखें जो सही मात्रा में बड़ा करेक्ट वैल्यूएशन मैट्रिक है, तो करीबन पांच या छह का you know E V to EBITDA के मल्टीपल पे ये ट्रेड कर रहा है। अच्छी कंपनी जो इस बिजनेस में मार्केट लीडरशिप कमांड करती है, मार्जिन अच्छे हैं, प्लस ऑर्डर बुक अच्छी है, तो उस पॉइंट ऑफ व्यू से हमको लग रहा है कि कम से कम आठ से नौ टाइम का ईवी टू इबिटा मिल सकता है। और अगर साल डेढ़ साल की बात करें तो हमको लग रहा है कि सात सौ सवा सात सौ का टारगेट प्राइस यहाँ पे पॉसिबल है।
ಒಟ್ಟಾರೆಯಾಗಿ ಮೇಲ್ನೋಟಕ್ಕೆ ಕಂಪನಿ ಸದೃಢವಾಗಿದೆ ಎಂಬ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಈ ಸೆಕ್ಟರ್ನ ಮಾಹಿತಿಯನ್ನ ಚೆನ್ನಾಗಿ ಬಲ್ಲಂಥವರು ಒಂದಷ್ಟು ಅಳೆದು ತೂಗಿ ನಿರ್ಧಾರವನ್ನು ತೆಗೆದುಕೊಳ್ಳೋದಾದರೆ ಹೂಡಿಕೆಯನ್ನು ಮಾಡಿ ಲಾಭವನ್ನು ಮಾಡ್ಕೋಬಹುದು. ಯಾವುದಕ್ಕೂ ಒಮ್ಮೆ ನಿಮ್ಮ ಹಣಕಾಸು ಸಲಹೆಗಾರರ ಸಲಹೆಯನ್ನು ಪಡೆದು ನಿರ್ಧರಿಸಿ.